ಈ ಐದು ರಾಶಿಯವರಅದೃಷ್ಟ, ಸುಖ-ಸಂಪತ್ತಿಗಿಲ್ಲ ಕೊರತೆ. 12 ರಾಶಿಗಳಭವಿಷ್ಯ ಹೇಗಿದೆ?ಯಾರಿಗೆ ಶುಭ? ಈ ವಾರದ ಚಂದ್ರನ ಸಂಚಾರ ಭರಣಿ ನಕ್ಷತ್ರದಿಂದ ಮುಖ ನಕ್ಷತ್ರದವರೆಗೆ 12 ರಾಶಿಗಳ ಭವಿಷ್ಯ ಹೇಗಿದೆ ಎಂದು ಸಂಪೂರ್ಣವಾಗಿ ತಿಳಿಯೋಣ. ಮೇಷ ರಾಶಿ. ಈ ವಾರ ನಿಮ್ಮ ಗುರಿಗಳು ಮತ್ತು ಆಕಾಂಕ್ಷೆಗಳ ಬಗ್ಗೆ ನೀವು ಸ್ಪಷ್ಟವಾಗಿರಬೇಕು. ನಿಮ್ಮ ಕಲಾತ್ಮಕ ಸಾಮರ್ಥ್ಯಗಳನ್ನು ಹೇಗೆ ಅಭಿವೃದ್ಧಿಪಡಿಸಬೇಕೆಂದು ನಿಮಗೆ ತಿಳಿಯುತ್ತದೆ ಮತ್ತು ನಿಮ್ಮ ನೈಸರ್ಗಿಕ ಪ್ರತಿಭೆಗಳು ಮುನ್ನೆಲೆಗೆ ಬರುತ್ತವೆ. ಒಳ್ಳೆಯ ಸುದ್ದಿ ಕಾಣುತ್ತದೆ. ನಿಮ್ಮ ವಿಸ್ತರಣಾ ಯೋಜನೆಗಳಲ್ಲಿ ನೀವು ಕೆಲವು ಅಡೆತಡೆಗಳನ್ನು ಎದುರಿಸಬಹುದು. ಈ ಸವಾಲಿನ ಜಗತ್ತಿನಲ್ಲಿ ನಿಮ್ಮ ಭವಿಷ್ಯವನ್ನು ಸುಧಾರಿಸಲು ನಿಮ್ಮಲ್ಲಿ ಕೆಲವರು ಅಲ್ಪಾವಧಿಯ ಕೋರ್ಸ್ಗೆ ಸೇರಲು ನಿರ್ಧರಿಸಬಹುದು. ವೃಷಭ ರಾಶಿ. ಈ ವಾರ ನಿಮ್ಮ ಬಾಕಿ ಇರುವ ಪ್ರಸ್ತಾವನೆಗಳು ಅಂಗೀಕರಿಸಲ್ಪಡುತ್ತವೆ. ವ್ಯವಹಾರವು ಸುಧಾರಿಸುತ್ತದೆ. ನಿಮ್ಮ ಸಂವಹನ ಕೌಶಲ್ಯವು ಯಾವಾಗಲೂ ಉನ್ನತ ಮಟ್ಟದಲ್ಲಿರುತ್ತದೆ. ಕಠಿಣ ಪರಿಶ್ರಮ ಮತ್ತು ಸಮರ್ಪಣೆಯೊಂದಿಗೆ ನೀವು ಬಯಸಿದ ಫಲಿತಾಂಶಗಳನ್ನು ಸಾಧಿಸುವಿರಿ. ಹಲವಾರು ವಿಭಿನ್ನ ಸ್ನೇಹಿತರು ಸಹಾಯವನ್ನು ಕೋರಬಹುದು. ಮಿಥುನ ರಾಶಿ. ಈ ವಾರ ನಿಮ್ಮ ಗಳಿಕೆ ಹೆಚ್ಚಾಗುತ್ತದೆ ಮತ್ತು ಆರ್ಥಿಕವಾಗಿ ವಿಷಯಗಳು ಹೆಚ್ಚು ಪ್ರಕಾಶಮಾನವಾಗಿ ಕಾಣುತ್ತವೆ. ಮುಂಚಿತವಾಗಿ ಮಾಡಿದ ಸಿದ್ಧತೆಗಳು ನಿಮ್ಮನ್ನು ಅಪೇಕ್ಷಿತ ಗುರಿಗಳಿಗೆ ಕೊಂಡೊಯ್ಯುತ್ತವೆ. ಪ್ರಯಾಣಕ್ಕೆ ಸಂಬಂಧಿಸಿದ ಎಲ್ಲಾ ಕೆಲಸಗಳು ಉತ್ತಮವಾಗಿ ನಡೆಯುತ್ತವೆ ಮತ್ತು ನಿಮಗೆ ಅನುಕೂಲಕರ ಫಲಿತಾಂಶಗಳನ್ನು ನೀಡುತ್ತವೆ. ಕಟಕ ರಾಶಿ. ಈ ವಾರ ನೀವು ನಿಮ್ಮ ಕೆಲಸದ ಹೊರೆ ಮತ್ತು ಜವಾಬ್ದಾರಿಗಳನ್ನು ಇತರರೊಂದಿಗೆ ಹಂಚಿಕೊಳ್ಳಲು ಸಾಧ್ಯವಾಗುತ್ತದೆ. ಕೆಲಸದಲ್ಲಿ ನಿಮ್ಮ ಅದ್ಭುತ ಪ್ರಯತ್ನಗಳಿಗೆ ಮೆಚ್ಚುಗೆ ಮತ್ತು ಪ್ರಶಂಸೆಗಳನ್ನು ಗೆಲ್ಲುವ ಸಾಧ್ಯತೆ ಇದೆ. ನೀವು ಮನರಂಜನಾ ಚಟುವಟಿಕೆಗಳಿಗೆ ಸ್ವಲ್ಪ ಸಮಯವನ್ನು ಕಳೆಯಬೇಕು. ಸಿಂಹ ರಾಶಿ. ನಿಮ್ಮ ನೆಚ್ಚಿನ ಶಕ್ತಿಯ ಮಟ್ಟವು ಅಗಾಧ ಲಾಭಗಳನ್ನು ತರುತ್ತದೆ ಮತ್ತು ನಿಮ್ಮ ಖ್ಯಾತಿಯನ್ನು ಹೆಚ್ಚಿಸುತ್ತದೆ. ನಿಮ್ಮ ಸೃಜನಶೀಲ ಮನಸ್ಸು ಅತ್ಯುತ್ತಮವಾಗಿರುತ್ತದೆ, ಆದ್ದರಿಂದ ಅದನ್ನು ಸದುಪಯೋಗಪಡಿಸಿಕೊಳ್ಳಿ. ನಿಮ್ಮ ವ್ಯಕ್ತಿತ್ವ ಮತ್ತು ಹಾಸ್ಯಪ್ರಜ್ಞೆ ದೊಡ್ಡ ಗುಂಪನ್ನು ಆಕರ್ಷಿಸುತ್ತದೆ. ಕನ್ಯಾ ರಾಶಿ. ಒಬ್ಬ ಬಂಡವಾಳಶಾಹಿ ನಿಮ್ಮನ್ನು ಸ್ವತಂತ್ರ ಉದ್ಯಮವನ್ನು ಪ್ರಾರಂಭಿಸಲು ಪ್ರೋತ್ಸಾಹಿಸಬಹುದು. ಎಲ್ಲಾ ಸಾಧಕ-ಬಾಧಕಗಳನ್ನು ಎಚ್ಚರಿಕೆಯಿಂದ ಚರ್ಚಿಸಿದ ನಂತರ ನೀವು ನಿರ್ಧಾರಗಳನ್ನು ತೆಗೆದುಕೊಳ್ಳಬೇಕಾಗುತ್ತದೆ. ಕೆಲವು ಪ್ರಮುಖ ವ್ಯಕ್ತಿಗಳೊಂದಿಗಿನ ನಿಮ್ಮ ಭೇಟಿಯು ನಿಮಗೆ ಸಂತೋಷ ಮತ್ತು ಜೀವನದ ಉತ್ಸಾಹವನ್ನು ತುಂಬುತ್ತದೆ. ತುಲಾ ರಾಶಿ. ಈ ವಾರ ನಿಮಗೆ ನಿಯೋಜಿಸಲಾದ ಕೆಲಸವು ನಿಮ್ಮ ಪರಿಣತಿ ಮತ್ತು ಜ್ಞಾನದ ಪರೀಕ್ಷೆಯಾಗಿರಬಹುದು, ಆದ್ದರಿಂದ ನೀವು ಈ ಕಾರ್ಯದಲ್ಲಿ ನಿಮ್ಮ ಎಲ್ಲಾ ಪ್ರಯತ್ನಗಳನ್ನು ಮಾಡಬೇಕು. ಆರ್ಥಿಕವಾಗಿ ನೀವು ಹೆಚ್ಚು ಆರಾಮದಾಯಕವಾಗಿರುತ್ತೀರಿ ಮತ್ತು ಮನರಂಜನೆ ಮತ್ತು ಇತರ ಚಟುವಟಿಕೆಗಳಿಗೆ ಸಾಕಷ್ಟು ಸಮಯವನ್ನು ಹೊಂದಿರುವಿರಿ.
ವೃಶ್ಚಿಕ ರಾಶಿ: ಈ ಅವಧಿಯಲ್ಲಿ ನೀವು ಉತ್ತಮ ಕಲ್ಪನಾತ್ಮಕ ವಿಚಾರಗಳೊಂದಿಗೆ ಬರುತ್ತೀರಿ, ಅದು ಇತರರೊಂದಿಗೆ ಆಸಕ್ತಿಯನ್ನುಂಟು ಮಾಡುತ್ತದೆ. ಪ್ರಭಾವಿ ಜನರೊಂದಿಗೆ ಸಂವಹನ ನಡೆಸುವ ಮೂಲಕ ಬೆಳವಣಿಗೆಯ ಅವಕಾಶಗಳು ಅಭಿವೃದ್ಧಿಗೊಳ್ಳುತ್ತವೆ. ಧನು ರಾಶಿ: ಬದಲಾವಣೆಯನ್ನು ಬಯಸುವವರಿಗೆ ಅಥವಾ ಮೊದಲ ಬಾರಿಗೆ ಉದ್ಯೋಗ ಹುಡುಕುತ್ತಿರುವವರಿಗೆ ಗ್ರಹಗಳು ಸಹಾಯ ಮಾಡುತ್ತವೆ. ಇರುತ್ತವೆ. ಕುಟುಂಬ ವ್ಯವಹಾರದಲ್ಲಿರುವವರು ತಂತ್ರ ಮತ್ತು ವಿಧಾನಗಳನ್ನು ಬದಲಾಯಿಸಬೇಕಾಗುತ್ತದೆ. ಮಕರ ರಾಶಿ: ದೀರ್ಘಕಾಲದಿಂದ ತಡೆಹಿಡಿಯಲ್ಪಟ್ಟ ಹಣವನ್ನು ನೀವು ಮರಳಿ ಪಡೆಯಬಹುದು. ಜ್ಞಾನದ ಅನ್ವೇಷಣೆಯು ನಿಮ್ಮ ಓದು ಮತ್ತು ಕಲಿಯುವ ಬಯಕೆಯನ್ನು ಜಾಗೃತಗೊಳಿಸುತ್ತದೆ. ನಿಮ್ಮ ಅಂತರ್ಗತ ಪ್ರತಿಭೆಗಳು ಸ್ವಲ್ಪಮಟ್ಟಿಗೆ ಬೆಳಕಿಗೆ ಬರುತ್ತವೆ. ಕುಂಭ ರಾಶಿ: ಈ ವಾರ ನೀವು ನಿಮ್ಮ ಉತ್ಸಾಹದ ಲಾಭವನ್ನು ಪಡೆದುಕೊಳ್ಳಬೇಕು ಮತ್ತು ಹೊಸ ಜನರನ್ನು ಭೇಟಿ ಮಾಡಬೇಕು ಮತ್ತು ಹೊಸ ಸ್ಥಳಗಳನ್ನು ನೋಡಬೇಕು. ನಿಮ್ಮ ಪ್ರವರ್ತಕ ಪ್ರಯತ್ನಗಳು ನಿಮ್ಮ ಕೆಲಸದಲ್ಲಿ ಯಶಸ್ಸು ಮತ್ತು ಸ್ವಾತಂತ್ರ್ಯವನ್ನು ಗಳಿಸುವ ಸಾಧ್ಯತೆ ಇದೆ. ಮೀನ ರಾಶಿ: ನಿಮ್ಮ ಪ್ರಸ್ತುತ ಉದ್ಯಮದಲ್ಲಿ ಯಶಸ್ಸು ನಿಮ್ಮ ವ್ಯವಹಾರ ಮತ್ತು ಆರ್ಥಿಕ ವಲಯಗಳಲ್ಲಿ ನಿಮ್ಮ ಷೇರುಗಳನ್ನು ಹೆಚ್ಚಿಸುತ್ತದೆ. ಹಣದ ಒಳಹರಿವು ನಿಮ್ಮ ಹೊಸ ಯೋಜನೆಗಳು ಮತ್ತು ಯೋಜನೆಗಳನ್ನು ಕಾರ್ಯಗತಗೊಳಿಸುವಲ್ಲಿ ಇನ್ನೂ ಅಡಚಣೆಯುಂಟುಮಾಡುತ್ತದೆ. ಅನುಭವ ಮತ್ತು ಜ್ಞಾನ ಹೊಂದಿರುವ ಜನರಿಂದ ಅಭಿಪ್ರಾಯ ಪಡೆಯುವುದು ಮುಖ್ಯವಾಗುತ್ತದೆ.